ದಿಲ್ಯಾಗ ಹುಟ್ಟಿದ್ರು ಬೆಂಗಳೂರ ಹುನ ಹೃದಯ ಭಾಗದ ಚುಕ್ಕಾಣಿ. RCB ಎದುರ ಯಾವುದೇ ಟೀಮ್ ಬಂದ್ರು ಸೊಡ್ಡು ಹೊಡೆದ ಮಾಡ್ತಿದ್ದ ಕಣಿಪೀಣಿ. ಪಂಜಾಬ್ ಟೀಮಿಗೆ ಇಟ್ರ ಮೊನ್ನೆ ಎಣ್ಣೆ, ಕೈಲಾಗಿ ಹೋಯಿತು ಅವರ ಸೊನ್ನೆ. ಪಂಜಾಬ್ ಟೀಮಿಗೆ ಇಟ್ರ ಮೊನ್ನೆ ಎಣ್ಣೆ, ಕೈಲಾಗಿ ಹೋಗ್ಯದ ಅವರ ಸೊನ್ನೆ. ಕರುನಾಡ ಕರುನಾಡ ತಾಯಿಯ ಕರುಣೆ, ಕಪ್ಪ ಗೆದ್ದು ಹರಿದು ನಿಶಾನೆ. ಕರುನಾಡ ತಾಯಿಯ ಕರುಣೆ, ಕಪ್ಪ ಗೆದ್ದು ಹರಿದು ನಿಶಾನೆ. ಜಾಣೆ ನಾ ಪಕ್ಕಾ RCB ಅಭಿಮಾನಿ. ಮನಸ್ಸಿಟ್ಟ ಕೇಳ ಮಾರಾಣಿ, ನಾ ಪಕ್ಕ RCB ಅಭಿಮಾನಿ. ಕರುನಾಡ ತಾಯಿಯ ಕರುಣಿ, RCB ಗೆದ್ದು ಹಚ್ಚಿತ್ತು ನಿಶಾನಿ. ಕರುನಾಡ ತಾಯಿಯ ಕರುಣಿ, RCB cup ಗೆದ್ದು ಹಚ್ಚದು ನಿಶಾನಿ.
ಮನಸ್ಸಿಟ್ಟ ಕೇಳ ಮಾತಾನೆ, ಪಕ್ಕ RCB ಅಭಿಮಾನಿ. ಮನಸ್ಸಿಟ್ಟ ಕೇಳ ಮಾತಾನೆ, ಪಕ್ಕ RCB ಅಭಿಮಾನಿ. ಕರುನಾಡ ಕರುನಾಡ ತಾಯಿಯ ಕರುಣೆ, ಕಪ್ಪ ಗೆದ್ದು ಹರಿದು ನಿಶಾನೆ. ಕರುನಾಡ ತಾಯಿಯ ಕರುಣೆ, ಕಪ್ಪ ಗೆದ್ದು ಹರಿದು ನಿಶಾನೆ.
ಮನಸ್ಸಿಟ್ಟ ಕೇಳ ಮಾರಾಣಿ, ನಾ ಪಕ್ಕ RCB ಅಭಿಮಾನಿ. ಕರುನಾಡ ತಾಯಿಯ ಕರುಣಿ, ಕಪ್ಪ ಗೆದ್ದು ಹರಿತು ನಿಶಾನಿ. ಕರುನಾಡ ತಾಯಿಯ ಕರುಣಿ, ಕಪ್ಪ ಗೆದ್ದು ಹರಿತು ನಿಶಾನಿ.
ಬಿಟ್ಟ ಕೇಳ ಮಾತಾನೆ, ಪಕ್ಕ RCB ಅಭಿಮಾನಿ. ಮನಸ್ಸಿಟ್ಟ ಕೇಳ ಮಾತಾನೆ, ಪಕ್ಕ RCB ಅಭಿಮಾನಿ.
ಅಭಿಮಾನಿ. ಕರುನಾಡ ತಾಯಿಯ ಕರುಣೆ ಕಪ್ಪಗೆದ್ದು ಹರದು ನಿಶಾನೆ. ಕರುನಾಡ ತಾಯಿಯ ಕರುಣೆ ಕಪ್ಪಗೆದ್ದು ಹರದು ನಿಶಾನೆ.
ಏ ಕಪ್ಪಿನ ಸಲುವಾಗಿ ಅಭಿಮಾನಿಗಳೆಲ್ಲ ಮಾರಿ ಸಪ್ಪ ಮಾಡಿ ಬಿಟ್ಟರ ಮಣಿ. ಏ RCB ಗೆದಿಲ್ಲ ಅಂತ 12 ದೇವರಿಗೆ ಹರಕೆ ಹೊತ್ತು ಸವಿಸಾರು ಹಣಿ. 17 ವರ್ಷ ಕಾಡಿದ ಶನಿ, 18 ವರ್ಷಕ್ಕ ಗೆಲುವಾಯ್ತು ಕೊನಿ. 17 ವರ್ಷ ಕಾಡಿದ ಶನಿ, 18 ವರ್ಷಕ್ಕ ಗೆಲುವಾಯ್ತು ಕೊನಿ. ಕರುನಾಡ ತಾಯಿಯ ಕರುಣಿ, ಕಪ್ಪ ಗೆದ್ದು ಹರಿತು ನಿಶಾನೆ. ಕರುನಾಡ ತಾಯಿಯ ಕರುಣೆ, ಕಪ್ಪ ಗೆದ್ದು ಹರಿದು ನಿಶಾನೆ.
ಮನಸೆಟ್ಟ ಕೇಳ ಮಾತಾಡೆ, ನಾ ಪಕ್ಕ RCB ಅಭಿಮಾನಿ. ಮನಸೆಟ್ಟ ಕೇಳ ಮಾತಾಡೆ, ನಾ ಪಕ್ಕ RCB ಅಭಿಮಾನಿ. ಕರುನಾಡ ತಾಯಿಯ ಕರುಣೆ, ಕಪ್ಪಾದ ಗೆಲ್ತನಿ ಜಾನೆ. ಕರುನಾಡ ತಾಯಿಯ ಕರುಣೆ, ಕಪ್ಪ ಗೆದ್ದು ಹರತನೆ ಶಾನೆ.
ಏ ಕಪ್ಪಿನ ಸಲುವಾಗಿ ಮಾರಿ ಸಪ್ಪ ಮಾಡಿ ಅಭಿಮಾನಿಗಳೆಲ್ಲ ಬಿಟ್ಟರು ಮನೆ. ಏ RCB ಗೆದಿಲ್ಲ ಅಂತ 12 ದೇವರಿಗೆ ಹರಕೆ ಹೊತ್ತ ಸವಿದಾರ ಹಣಿ. 17 ವರ್ಷ ಕಾಡಿದ ಶನಿ, 18 ವರ್ಷಕ್ಕ ಗೆಲುವಾಯ್ತು ಕೊನೆ. 17 ವರ್ಷ ಕಾಡಿದ ಶನಿ, 18 ವರ್ಷಕ್ಕ ಗೆಲುವಾಯ್ತು ಕೊನೆ. ಕರುನಾಡ ತಾಯಿಯ ಕರುಣೆ, RCB ಗೆದ್ದು ಹರಿದು ನಿಶಾನೆ. ಕರುನಾಡ ತಾಯಿಯ ಕರುಣೆ, ಕರ್ಜ ಗೆದ್ದು ಹರಿದು ನಿಶಾನೆ.
ಮನಸೆಟ್ಟ ಕೇಳ ಮಾತಾಡೆ, ನಾ ಪಕ್ಕ RCB ಅಭಿಮಾನಿ. ಮನಸೆಟ್ಟ ಕೇಳ ಮಾತಾಡೆ, ನಾ ಪಕ್ಕ RCB ಅಭಿಮಾನಿ. ಕರುನಾಡ ತಾಯಿಯ ಕರುಣೆ, ಕಪ್ಪಾದು ಹರಬನಿ ಜಾನೆ. ಕರುನಾಡ ತಾಯಿಯ ಕರುಣೆ, ಕಪ್ಪಗದ್ದು ಹರಬನಿ ಜಾನೆ.
18 ವರ್ಷ ಕೊಯ್ಲಿ ಕಪ್ಪಿನ ಸಲುವಾಗಿ ಕಷ್ಟಪಟ್ಟ ಎಂತ ಸ್ವಾಭಿಮಾನಿ.
ಏ ಅಭಿಮಾನ ಇಟ್ಟು RCB ಒಳಗ ಆಡಿ ಗಳಿಸ್ಯಾನ ಸಾಕಷ್ಟ ಅಭಿಮಾನಿ. ಏ ಕಪ್ಪಿನ ಸಲುವಾಗಿ 18 ವರ್ಷ ಕೊಯ್ಲಿ ಕಷ್ಟಪಟ್ಟ ಎಂತ ಸ್ವಾಭಿಮಾನಿ. ಏ ಅಭಿಮಾನ ಇಟ್ಟು ಆಡಿ RCB ಒಳಗ ಗಳಿಸಿದ ಸಾಕಷ್ಟ ಅಭಿಮಾನಿ. ಕೊಯ್ಲಿ ಅಂತಿದ್ದ ಏನಾದ್ರೂ ಹಾನಿ, ಕಪ್ಪ ಗೆದ್ದ ಒಮ್ಮೆ ತೀರತೀನಿ. ಕೊಯ್ಲಿ ಅಂತಿದ್ದ ಏನಾದ್ರೂ ಹಾನಿ, ಕಪ್ಪ ಒಮ್ಮ್ಯಾರ ಗೆದ್ದ ತೀರತೀನಿ. ಕರುನಾಡ ಕರುನಾಡ ತಾಯಿಯ ಕರುಣೆ, ಕಪ್ಪ ಗೆದ್ದು
ಹರಿದು ನಿಶಾನೆ.
ಕರುನಾಡ ತಾಯಿಯ ಕರುಣೆ, ಕಪ್ಪ ಗೆದ್ದು
ಹರಿದು ನಿಶಾನೆ.
ಏ ದಿಲ್ಯಾಗ ಹುಟ್ಟಿದ್ರು ಬೆಂಗಳೂರು ಅವನ ಏ ಹೃದಯ ಭಾಗದ ಚುಕ್ಕಾಣಿ. RCB ಇದುರ ಯಾವುದೇ ಟೀಮ್ ಬಂದ್ರ ಸಡ್ಲ ಬಿಡದೆ ಆಡ್ತಿದ್ದ ಕಣಿಪೀಣಿ. ಏ ದಿಲ್ಯಾಗ ಹುಟ್ಟಿದ್ರು ಬೆಂಗಳೂರ ಅವನ ಹೃದಯ ಭಾಗದ ಚುಕ್ಕಾಣಿ. ಏ RCB ಎದುರ ಯಾವುದೇ ಟೀಮ್ ಬಂದ್ರ ಸೊಡ್ಡು ಹೊಡೆದ ಮಾಡ್ತಿದ್ದ ಕಣಿಪೀಣಿ. ಪಂಜಾಬ್ ಟೀಮಿಗೆ ಇಟ್ರ ಮೊನ್ನೆ ಎಣ್ಣೆ, ಕೈಲಾಗಿ ಹೋಯಿತು ಅವರ ಚೊಣ್ಣಿ. ಪಂಜಾಬ್ ಟೀಮಿಗೆ ಇಟ್ರ ಮೊನ್ನೆ ಎಣ್ಣೆ, ಕೈಲಾಗಿ ಹೋಗ್ಯದ ಅವರ ಚೊಣ್ಣಿ. ಕರುನಾಡ ಕರುನಾಡ ತಾಯಿಯ ಕರುಣೆ, ಕಪ್ಪ ಗೆದ್ದು ಹರಿದು ನಿಶಾನೆ. ಕರುನಾಡ ತಾಯಿಯ ಕರುಣೆ, ಕಪ್ಪ ಗೆದ್ದು ಹರಿದು ನಿಶಾನೆ.
ಪಂಚ ಪಾಂಡವರಿಗೆ 18 ದಿವಸಕ್ಕ ಗೆಲುವಾಯ್ತು ಕೇಳೋ ಹಿಂದಿನ ವಾಣಿ. ಏ 18 ನಂಬರ್ ಕೊಹ್ಲಿ 18 ವರ್ಷಕ್ಕ ಕಪ್ಪ ಗೆದ್ದ ಕೊಟ್ಟ ಬಲು ಜಾಣಿ. ಏ ಪಂಚ ಪಾಂಡವರಿಗೆ 18 ದಿವಸಕ್ಕ ಗೆಲುವಾಯ್ತು ಕೇಳೋ ಹಿಂದಿನ ವಾಣಿ. ಕೊಹ್ಲಿದ ಹೆಂಗದ ಲಕ್ಕ, 18 ವರ್ಷಕ್ಕೆ RCB ಒಳಗೆ ಸೇರ್ಯಾನ, 18 ನಂಬರ್ ಅವನ ನಂಬರ್, 18 ವರ್ಷಕ್ಕೆ ಕಪ್ಪ ಗೆದ್ದಾನ.
ಹೆಂಗದ್ರ? ಹೌದು, ಜರ್ಸಿ 18 ಅದ ಒಂದು.
ಹೌದು ಹೌದು. ಹೆಂಗದ ಲಕ್ಕ.
ಲಕ್ ಲಕ್.
ನಮ್ಮ ಭಾರತದ ದೇವಾನ ದೇವತೆಗಳ ಇತಿಹಾಸಗಳು ನೋಡ್ಕೋತ ಬಂದ್ರೆ 18 ಪುರಾಣ 18 ದಿವಸಕ್ಕೆ ಪಂಚ ಪಾಂಡವರಿಗೆ ಗೆಲುವಾಗೈತೆ, 18 ವರ್ಷಕ್ಕ RCBಗೆ ಗೆಲುವಾಗ್ಯದ.
ಹೌದು ಹೌದು ಹೌದು. ಕೊಹ್ಲಿ ಬ್ಯಾಟಿಂಗ್, ಲಬ್ಬಂಗ್ ರಾಜ ಆಕ್ಟಿಂಗ್ ಅತ್ತ.
ಹಾ ಹಂಗ ಕೇಳ.
ಹೌದು. ಹೆಂಗಪ್ಪ?
ಏ ಪಂಚ ಪಾಂಡವರಿಗೆ 18 ದಿವಸಕ್ಕ ಗೆಲುವಾಯ್ತು ಕೇಳ ಹಿಂದಿನ ವಾಣಿ.
ಕೇಳ್ರಿ ದಿನವಾಣಿ.
ಏ 18 ನಂಬರ್ ಕೊಹ್ಲಿ 18 ವರ್ಷಕ್ಕ ಕೆಪ್ಪ ಗದ್ದ ಕೊಟ್ಟ ಬಲು
ವರ್ಷಕ್ಕ ಜಾಣಿ.
ಆನಂದ ಉಕ್ಕಿ ಸುರಸಿ ಕಣ್ಣೀರ್ ಹನಿ, ಅವನ ಸಾಧನೆಗೆ ನಾಚಿದ ಋಣಿ. ಆನಂದ ಉಕ್ಕಿ ಸುರಸಿ ಕಣ್ಣೀರ್ ಹನಿ, ಅವನ ಸಾಧನೆಗೆ ನಾಚಿದ ಋಣಿ.
ಅವನ ಸಾಧನೆಗೆ ನಾಚಿರ ಋಣಿ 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 ಋಣಿ.
ಕರುನಾಡ ತಾಯಿಯ ಕರುಣೆ, ಕಪ್ಪ ಗೆದ್ದು ಹರಿತು ನಿಶಾನೆ.
ತಾಯಿಯ ಕರುಣೆ ನನ್ನ ಪಾತ್ರ ಗೆದ್ದೆ ನಿನ್ನ ಹ್ಯಾಂಗ ನೆನಪರಲಿ.
ವಿಜಾಪುರ ತಾಲೂಕ ಶಿವಣಿಗೆ ಊರ ಹಾಲಮತ್ತದ ಗುರುವಿನ ಮನೆ. ಏ ಮಟ್ಟೆಯ ಸಿದ್ದಾಗ ಭಕ್ತಿಲೆ ದುಡಿಯೋ ಕಷ್ಟ ನಷ್ಟ ಆಗುವುದು ಹಾನಿ. ಏ ವಿಜಾಪುರ ತಾಲೂಕ ಶಿವಣಿಗೆ ಊರ ಹಾಲಮತದ ಗುರುವಿನ ಮನೆ. ಏ ಮಟ್ಟೆಯ ಸಿದ್ದಾಗ ಭಕ್ತಿಲೆ ದುಡದರ ಕಷ್ಟ ನಷ್ಟ ಆಗುವುದು ಹಾನಿ. ಶಿವಣಿ ಕವಿ ಕೇಳ ಜಾಣೆ, ಆಗ್ಬೇಕು RCB ಅಭಿಮಾನಿ.
ಆಗಬೇಕು RCB ಅಭಿಮಾನಿ.
ಕರುನಾಡ ಕರುನಾಡ ತಾಯಿಯ ಕರುಣೆ, ಕಪ್ಪ ಗೆದ್ದು
ಹರಿದು ನಿಶಾನೆ. ಕರುನಾಡ ತಾಯಿಯ ಕರುಣೆ, ಹರಿದು ನಿಶಾನೆ.
ಕಪ್ಪ ಗೆದ್ದು ರಾಮದುರ್ಗ ತಾಲೂಕ ಮೂಲಂಗಿ ಓರ ಹಾಲ ಮತದ ಗುರುವಿನ ಮನೆ. ಏ ದುರ್ಗ ಮಾತೆಗೆ ಭಕ್ತಿಯಲ್ಲಿ ದುಡದರ ಕಷ್ಟ ನಷ್ಟ ಆಗುದು ಹಾನಿ. ಏ ರಾಮದುರ್ಗ ತಾಲೂಕ ಮೂಲಂಗಿ ಊರ ಹಾಲ ಮತದ ಗುರುವಿನ ಮನೆ. ಏ ಬೀರಪ್ಪ ಅಜ್ಜಾಗ ಭಕ್ತಿಲೆ ದುಡದರ ಕಷ್ಟ ನಷ್ಟ ಆಗೋದು ಹಾನಿ. ಚೌಡಿ ಸೌರಾಯನ ಕವಿ ಕೇಳ ಜಾಣೆ, ಆಗಬೇಕು RCB ಅಭಿಮಾನಿ.
ಆಗಬೇಕು RCB ಅಭಿಮಾನಿ.
ಕರುನಾಡ
ಕರುನಾಡ ತಾಯಿಯ ಕರುಣೆ, ಕಪ್ಪಗೆದ್ದು ಹರಿದು ನಿಶಾನೆ. ಕರುನಾಡ ತಾಯಿಯ ಕರುಣೆ, ಕಪ್ಪಗೆದ್ದು ಹರಿದು ನಿಶಾನೆ.
ರಾಮದುರ್ಗ ತಾಲೂಕ ಮೂಲಂಗಿ ಓರ ಹಾಲ ಮತದ ಗುರುವಿನ ಮನೆ. ಏ ದುರ್ಗ ಮಾತೆಗೆ ಭಕ್ತಿಯಲ್ಲಿ ದುಡದರ ಕಷ್ಟ ನಷ್ಟ ಆಗುದು ಹಾನಿ. ಏ ರಾಮದುರ್ಗ ತಾಲೂಕ ಮೂಲಂಗಿ ಊರ ಹಾಲ ಮತದ ಗುರುವಿನ ಮನೆ. ಏ ಬೀರಪ್ಪ ಅಜ್ಜಾಗ ಭಕ್ತಿಲೆ ದುಡದರ ಕಷ್ಟ ನಷ್ಟ ಆಗೋದು ಹಾನಿ. ಚೌಡಿ ಸೌರಾಯನ ಕವಿ ಕೇಳ ಜಾಣೆ, ಆಗಬೇಕು RCB ಅಭಿಮಾನಿ.
ಆಗಬೇಕು RCB ಅಭಿಮಾನಿ.
ಕರುನಾಡ
ಕರುನಾಡ ತಾಯಿಯ ಕರುಣೆ, ಕಪ್ಪಗೆದ್ದು ಹರಿದು ನಿಶಾನೆ. ಕರುನಾಡ ತಾಯಿಯ ಕರುಣೆ, ಕಪ್ಪಗೆದ್ದು ಹರಿದು ನಿಶಾನೆ.
ಕರುನಾಡ ತಾಯಿಯ ಕರುಣೆ,
ಕರುನಾಡ ತಾಯಿಯ ಕರುಣೆ, ಕಪ್ಪಗೆದ್ದು ಹರಿದು ನಿಶಾನೆ.
ಮನಸಟ್ಟ ಕೇಳ, ಮನಸಟ್ಟ ಕೇಳ, ಕಿವಿ ಕೊಟ್ಟ ಕೇಳ, ಕಿವಿ ಕೊಟ್ಟ ಕೇಳ ಮಾಜಾನೆ, ನಾ ಪಕ್ಕ RCB ಅಭಿಮಾನಿ. ಕರುನಾಡ ತಾಯಿಯ ಕರುಣೆ, ಕಪ್ಪಗೆದ್ದು
ಹರಿದು ನಿಶಾನೆ. ಕಪ್ಪಗೆದ್ದು ಹರಿದು ನಿಶಾನೆ. ಮನದಾಗ ಮನೆ ಮಾಡಿಕೊಂಡೆ, ಮರಿಯಾಕ ಯಾವುದೆಲ್ಲ ಗೆಳತಿ. ಮನದಾಗ ಮನೆ ಮಾಡಿಕೊಂಡೆ,
ಮರಿಯಾಕ ಹೊಸದಲ್ಲ ಪ್ರೀತಿ.
ನೇ ನನ್ನ ಪಾತರ ಗೀತೆ, ನಿನ್ನ ಹ್ಯಾಂಗ ನೆನಪರಲಿ? ನೇ ನನ್ನ ಪಾತರ ಗೆತ್ತೆ, ನಿನ್ನ ಹ್ಯಾಂಗ ನೆನಪರಲಿ?
ಮರಿಲಾಕ ಹೊಸದಲ್ಲ ಗೆಳತಿ. ನೀ ನನ್ನ, ನೀ ನನಗೆ, ನೀ ನನ್ನ ಪಾತರಗಿತ್ತಿ, ನಿನ್ನ ಹ್ಯಾಂಗ ಬರಲಿ? ನೀ ನನ್ನ ಪಾತರಗಿತ್ತಿ, ನಿನ್ನ ಹ್ಯಾಂಗ ಬರಲಿ?